ಬಿಜೆಪಿಯವರು ಅವ್ರ ಕಾಲದಲ್ಲಿ ಅವೆಲ್ಲ ಮಾಡಿದ್ದಾರೆ. ಇದು ನಮ್ಗೆ ಮೂತಿ ಒರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಏನಾಗಿದೆಯೋ ಏನಾಗಿದೆ ಪೊಲೀಸ್ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸರ್, ಇವತ್ತಿನ ಕಾರ್ಯಕ್ರಮ ಬಗ್ಗೆ ಸರ್.
ನೋಡಿಯಪ್ಪ, ಇಡೀ ರಾಜ್ಯದಲ್ಲೇ ಹೆಣ್ಣಾಗ್ರ ಪಂಚಾಯಿತಿ ಮಾದರಿ ಪಂಚಾಯಿತಿ 40 ಕೋಟಿ ರೂಪಾಯಿ ಡಿಮ್ಯಾಂಡ್ ಇಟ್ಟಿದ್ದಾರೆ. ಇವತ್ತು ಸುಮಾರು 5.5 ಕೋಟಿ ರೂಪಾಯಿನ ವಸ್ತುಗಳನ್ನ ಸುಮಾರು 890 ಜನ ಫಲಾನುಭವಿಗಳಿಗೆ ಹಂಚಿದ್ದಾರೆ. ಹಸುಗಳು ಕೊಟ್ಟಿದ್ದಾರೆ ಪಂಚಾಯತಿಯಿಂದ, ಸ್ಕೂಟ್ರ್ ಕೊಟ್ಟಿದ್ದಾರೆ, 85,000 ರೂಪಾಯಿ ಹಸುಗಳು. ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ. ನಾನು ಈ ಪಂಚಾಯತಿಯಲ್ಲಿ ನೋಡಬೇಕು, ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಬಂದು ಇವತ್ತು ಪಂಚಾಯತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ.
ಸರ್, ಮಂಗಳೂರಲ್ಲಿ ಆದಂಥ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ SDPIಗೆ PFIಗೆ ನೇರ ಬೆಂಬಲ ಕೊಡ್ತಾ ಇರೋದ್ರಿಂದ ಈ ಹತ್ಯೆಗಳಾಗ್ತಾ ಇದೆ ಅಂತ ಹೇಳಿ ವಿಜಯೇಂದ್ರ ಆರೋಪ ಮಾಡಿದ್ದಾರೆ ಇವತ್ತು.
ಅದು ಬಿಜೆಪಿಯವರು ಅವ್ರ ಕಾಲದಲ್ಲಿ ಅವೆಲ್ಲ ಮಾಡಿದ್ದಾರೆ. ಇದು ನಮ್ಗೆ ಮೂತಿ ಒರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಏನಾಗಿದೆಯೋ ಏನಾಗಿದೆ ಪೊಲೀಸ್ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ಮಿಕ್ಕಿದ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ.
ಸರ್, ಕಾನೂನು ಸುವ್ಯವಸ್ಥೆ
ವಿಜೇಂದರ್ ಅವರು ರಾಜಕೀಯ ಮಾಡೋದು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗ್ತದೆ ಅವರು?
ಸರ್, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ತಾರೆ ಸರ್ ಬಿಜೆಪಿಯವರು ಕರ್ನಾಟಕ ರಾಜ್ಯದಲ್ಲಿ ಸರ್.
ಇಲ್ಲಿ ಎಲ್ಲ ಹದಗೆಟ್ಟಿದೆ ಅಂತ, ಆ ದೇಶದಲ್ಲಿ ಏನಾಗಿದೆ ಅಂತ ಅವ್ರು ಹೇಳ್ಬೇಕು ಫಸ್ಟು.